Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಮಾರ್ಕನು ಬರೆದ ಸುವಾರ್ತೆ 16ನೇ ಅಧ್ಯಾಯ 15ನೇ ವಚನದಲ್ಲಿ, ನಂಬಿ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳುವವನು ರಕ್ಷಣೆ ಹೊಂದುವನು, ನಂಬದೇ ಹೋಗುವವನು ದಂಡನೆಗೆ ಗುರಿಯಾಗುವನು. ಇದಲ್ಲದೆ ನಂಬುವವರಿಂದ ಈ ಸೂಚಕ ಕಾರ್ಯಗಳು ಉಂಟಾಗುವವು. ನನ್ನ ಹೆಸರನ್ನು ಹೇಳಿ ದೆವ್ವಗಳನ್ನು ಬಿಡಿಸುವರು, ಹೊಸ ಭಾಷೆಗಳಿಂದ ಮಾತಾಡುವರು, ಹಾವುಗಳನ್ನು ಎತ್ತುವರು, ವಿಷ ಪದಾರ್ಥವನ್ನಾದರೂ ಕುಡಿದರೂ ಅವರಿಗೆ ಯಾವ ಕೇಡೂ ಆಗುವುದಿಲ್ಲ. ಅವರು ರೋಗಿಗಳ ಮೇಲೆ ಕೈಯಿಟ್ಟರೆ ಅವರಿಗೆ ಗುಣವಾಗುವುದು ಎಂದು ಹೇಳಿದನು. ಆಮೇನ್. ಹೌದು ಪ್ರಿಯ ದೇವಜನರೇ, ಈ ದಿನ ನೀವು ತಿಳ್ಕೊಳ್ಳಿರಿ, ಯೇಸು ಕ್ರಿಸ್ತನು ಜೀವಿತನಾಗಿ ಎದ್ದ ಮೇಲೆ ತನ್ನ ಶಿಷ್ಯರಿಗೆ ಕಾಣಿಸಿಕೊಂಡು ಈ ಮಾತುಗಳನ್ನು ಹೇಳಿದನು. ನಂಬಿ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳುವವನು ರಕ್ಷಣೆ ಹೊಂದುವವನು, ನಂಬದೆ ಹೋಗುವವನು ದಂಡನೆಗೆ ಗುರಿಯಾಗುವನು. ಇದಲ್ಲದೆ ನಂಬುವವರಿಂದ ಈ ಸೂಚಕ ಕಾರ್ಯಗಳು ಉಂಟಾಗುವವು. ಆಮೇನ್. ಪ್ರಿಯ ಸಹೋದರರೇ, ಈ ದಿನ ಜಾಗ್ರತೆಯಿಂದ ಕೇಳಿರಿ. ನೀವು ನಿಜವಾಗಿಯೂ ನಂಬಿದ್ದೇ ಆದರೆ ಆತನು ಹೇಳಿದಂತೆ ನೀವು ಸಹ ಅನೇಕ ಸೂಚಕ ಕಾರ್ಯಗಳನ್ನು ಮಾಡುವಿರಿ. ಈ ಮಾತುಗಳನ್ನು ನಿಮ್ಮ ಹೃದಯಗಳಲ್ಲಿ ಬರೆದುಕೊಳ್ಳಿರಿ. ಏಕೆಂದರೆ ಕ್ರಿಸ್ತನ ಮೇಲೆ ಇಟ್ಟಿರುವ ನಂಬಿಕೆಯು ಎಂಥದ್ದು ಎಂದರೆ, ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೆವ್ವಗಳನ್ನು ಬಿಡಿಸುವರು, ಅವರು ಹೊಸ ಭಾಷೆಗಳಿಂದ ಮಾತಾಡುವರು, ಇದಲ್ಲದೆ ಹಾವುಗಳನ್ನು ಎತ್ತುವರು, ವಿಷ ಪದಾರ್ಥವನ್ನಾದರೂ ಕುಡಿದರೂ ಅವರಿಗೆ ಯಾವ ಕೇಡು ಆಗುವುದಿಲ್ಲ, ರೋಗಿಗಳ ಮೇಲೆ ಕೈಯಿಟ್ಟರೆ ಅವರಿಗೆ ಗುಣವಾಗುವುದು. ಆಮೇನ್. ಪ್ರಿಯ ದೇವಜನರೇ, ಅಂಥ ನಂಬಿಕೆಯು ನಿಮ್ಮಲ್ಲಿ ಇರುವುದಾದರೆ ಕೆಳಗಡೆ ಕಮೆಂಟ್ ರೂಪವಾಗಿ ತಿಳಿಸಿ. ಏಕೆಂದರೆ ನೀವು ದೇವರ ಮೇಲೆ ಇಟ್ಟಿರುವ ನಂಬಿಕೆಯು ಎಂಥದ್ದು ಎಂದು ಮೊದಲು ನಿಮಗೆ ಗೊತ್ತಾಗುವುದು. ಪ್ರಿಯ ದೇವಜನರೇ, ನೀವು ಪೂರ್ಣ ಹೃದಯದಿಂದ ಆತನನ್ನು ನಂಬುವುದಾದರೆ ಆ ನಿಮ್ಮ ನಂಬಿಕೆಯಲ್ಲಿರುವ ಶಕ್ತಿಯು ಇನ್ನು ಯಾವುದರಲ್ಲಿಯೂ ಇಲ್ಲ.
ಆ ನಂಬಿಕೆ ಎಂಬ ಶಕ್ತಿಯು ನಿಮ್ಮಲ್ಲಿ ಇರುವುದಾದರೆ ಆ ಶಕ್ತಿಯಿಂದ ಹೊಸ ಭಾಷೆಗಳಿಂದ ಮಾತಾಡುವಿರಿ. ಅದೇ ಶಕ್ತಿಯಿಂದ ಹಾವುಗಳನ್ನು ಎತ್ತುವಿರಿ ಮತ್ತು ರೋಗಿಗಳ ಮೇಲೆ ನೀವು ಕೈಯಿಟ್ಟರೆ ಅವರಿಗೆ ಗುಣವಾಗುವುದು. ಆಮೇನ್. ಪ್ರಿಯ ಸಹೋದರರೇ, ಅನೇಕ ಸೂಚಕ ಕಾರ್ಯಗಳನ್ನು ದೇವರು ತನ್ನ ಶಿಷ್ಯರಿಗೆ ಮಾತ್ರ ಕೊಟ್ಟವನಲ್ಲ. ಯೇಸು ಕ್ರಿಸ್ತನನ್ನು ಯಾರು ನಂಬುತ್ತಾರೋ ಅವರಿಗೂ ಸಹ ಕೊಡಲ್ಪಟ್ಟಿದೆ. ಈ ವಾಕ್ಯಗಳನ್ನು ಕೇಳಿ ನೀವು ಪೂರ್ಣ ಹೃದಯದಿಂದ ಯೇಸು ಕ್ರಿಸ್ತನನ್ನು ನಂಬುವುದಾದರೆ ಆತನ ಬಲವು ನಿಮ್ಮೊಂದಿಗೆ ಇರುವುದು. ಆಮೇನ್.